ಇನ್ನು ವೃಶ್ಚಿಕ ರಾಶಿ ಗಮನಿಸೋಣ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ನಾಲ್ಕು ಹತ್ತು ಈ ಮನೆಗಳಲ್ಲಿ ಸಂಚರಿಸ್ತಾ ಇರ್ತಾರೆ. ಬಂಧು ಸ್ನೇಹಿತರು ಸ್ವಲ್ಪ ಹುಷಾರಾಗಿರಬೇಕು. ಬಂಧುಗಳು ತುಂಬ ಅಟ್ಯಾಚ್ಮೆಂಟ್ ಇದೆಯಲ್ಲ, ಅದು ನಿಮ್ಮನ್ನು ರೋಗ ಅಂಟಿಸುತ್ತೆ. ಹೀಗಾಗಿ ಸ್ವಲ್ಪ ಹುಷಾರು. ಮತ್ತು ಭೂಮಿ ವ್ಯವಹಾರಗಳಲ್ಲಿ ಹುಷಾರಾಗಿರಿ, ಪ್ರಯಾಣದಲ್ಲಿ ಹುಷಾರಾಗಿರಿ. ಮುಖ್ಯವಾಗಿ ನಿವೇಶನ, ಸೈಟು, ಅಲ್ಲಿ ಯಾವುದೋ ಹುತ್ತ ಇತ್ತು ಅದನ್ನೇನೋ ಹೊಡೆದು ಹಾಕು, ಈ ಥರದ್ದು ಇನ್ನೇನೋ ಅಂಥದ್ದೊಂದು ತೊಡ ಮ ಅದಕ್ಕೆ ಪ್ರೇರಣೆ ಆಗಿಬಿಡುತ್ತೆ. ಹೇಳಿದ್ನಲ್ಲ, ಅದು ಹೇಗೆ ಅಂದರೆ ಆ ರೀತಿಯ ಸೆಳವು, ಗ್ರಹಗಳ ಸೆಳವು ಹೇಗೆ ಅಂದರೆ ನಮ್ಮನ್ನು ಹಾಗೆ ಎಲಿವೇಟ್ ಮಾಡಿಬಿಡುತ್ತೆ, ಅದನ್ನು ಮಾಡಿಸ್ಬಿಡುತ್ತೆ. ಹಾಗಾಗಿ ಏನಪ್ಪ ಮಾಡೋದು, ದೈವಾರಾಧನೆ ಮಾಡ್ಕೊಂಡು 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 ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಇದು ಮಾ ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಹೀಗಾಗಿ ಈ ವಿಚಾರಗಳಲ್ಲಿ ಹುಷಾರಾಗಿರಿ. ತಾಯಿಯ ವಿಚಾರದಲ್ಲೂ ಅಷ್ಟೇ, ತಾಯಿ ತಾಯಿ ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರ. ತಾಯಿಯ ಆರೋಗ್ಯ ವ್ಯತ್ಯಾಸ ಆಗಿಬಿಡಬಹುದು, ಗಮನ ಇರಲಿ. ವೃತ್ತಿಯಲ್ಲೂ ಅಷ್ಟೇ, ನಿಮಗೆ ಕೆಲಸ ಕ್ಷ ಕಾರ್ಯಗಳಲ್ಲಿ ತೊಡಕುಗಳು, ವಿಘ್ನಗಳು, ಹಾದಿ ತಪ್ಪಿ ಬಿಡ್ತಕ್ಕಂಥದ್ದು. ನೀವು ಇದು ಮಾಡಬೇಕಾಗಿತ್ತು, ಇನ್ಯಾವುದೋ ಮಾಡಿ ಕೊನೆಗೆ ಅದು ಮಾಡಬೇಕಿತ್ತು ಅಂತ ಅನಿಸುತ್ತೆ, ಆ ಥರ ಆಗುತ್ತೆ. ಅಥವಾ ಮಾಡುವ ಕೆಲಸವೇ ಪುನಃ ಮಾಡು, ಈ ಥರದ್ದೊಂದು ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತವೆ. ಹೀಗಾಗಿ ವೃತ್ತಿ ವಿಚಾರದಲ್ಲಿ, ಬಂಧುಗಳ ವಿಚಾರದಲ್ಲಿ, ಸ್ನೇಹ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಅದನ್ನು ಪ್ರಧಾನವಾಗಿ ತೋರಿಸ್ತಾ ಇದೆ. ಇನ್ನು ವಾರದ ಅಂತ್ಯ ಗಮನಿಸೋಣ. ವೃಶ್ಚಿಕ ರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಚಂದ್ರಮಾಂದಿಯರನ್ನು ಗಮನಿಸ್ಕೊಂಡು ನೋಡೋದಾದರೆ ಬಂಧುಗಳಿಂದ ಲಾಭ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ಅನಾನುಕೂಲ ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ಸ್ವಲ್ಪ ಹುಷಾರು, ಎಚ್ಚರವಾಗಿರಿ. ಪ್ರಯಾಣದಲ್ಲಿ ನೀವು ಸ್ತ್ರೀಯರು ಹುಷಾರು, ಎಚ್ಚರಿಕೆಯನ್ನು ಇಟ್ಕೋಬೇಕಾಗುತ್ತೆ. ಮನಸ್ಸು ಸ್ವಲ್ಪ ಚಂಚಲವಾಗುತ್ತೆ, ಚಿತ್ತ ಚಾಂಚಲ್ಯ ಅದು ಇದೆ. ಹೀಗಾಗಿ ಎಚ್ಚರವಾಗಿರಬೇಕು. ವೃಶ್ಚಿಕ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕು, ಅದು ವೃತ್ತಿ ಸ್ಥಳದಲ್ಲಿ. ಪ್ರಾರ್ಥನೆಗೆ ಏನಪ್ಪ ಮಾಡೋದು ಅಂತಂದರೆ ಒಂದು ನಾಗಸ್ತೋತ್ರ, ನಾಗ ಸನ್ನಿಧಾನಕ್ಕೆ ಅರಿಶಿನ ಸಮರ್ಪಣೆ ಮಾಡಿದ್ರೆ ತುಂಬ ಒಳ್ಳೆಯದು. ನಾಗದೇವರಿಗೆ ಅರಿಶಿಣದ ಅಲಂಕಾರ ಮಾಡ್ತಾರೆ, ಅದನ್ನು ಮಾಡಿಸಿ ಪ್ರತಿ ಪ್ರತಿ ಮಂಗಳವಾರ ಮಂಗಳವಾರ ಮಾಡಿಸಿ, ತುಂಬ ಸಹಾಯವಾಗುತ್ತೆ. ಮಾಡಿಸಿ ನೋಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.